PCOD ಅಂದರೆ ಪಾಲಿಸಿಸ್ಟಿಕ್ ಓವರಿಯನ್ ಡಿಸೀಸ್ ಅಂತೇಳಿ. ಆದರೆ ಈಗ ಇದನ್ನು ನಾವು PCOS ಅಂತೀವಿ, ಅಂದರೆ ಪಾಲಿಸಿಸ್ಟಿಕ್ ಓವರಿಯನ್ ಸಿಂಡ್ರೋಮ್ ಅಂತೇಳಿ. ಏನಕ್ಕಪ್ಪ ಚೇಂಜ್ ಆಯಿತು? ಡಿಸೀಸ್ ಅಂದರೆ ಒಂದು ಕಾಯಿಲೆ, ಸಿಂಡ್ರೋಮ್ ಅಂದರೆ ಜಾಸ್ತಿ ಕಾಯಿಲೆಗಳು, ಒಂದು ಗ್ರೂಪ್ ಆಫ್ ಡಿಸೀಸಸ್ಗೆ ಸಿಂಡ್ರೋಮ್ ಅಂತಾರೆ. ಈ PCODಲಿ ಒಂದೇ ಒಂದು ಕಾಯಿಲೆ ಅಂತ ಮುಂಚೆ ಅಂದ್ಕೊಂಡಿದ್ವಿ, ಆದರೆ ಸುಮಾರು ಕಾಯಿಲೆಗಳೊಂದು ಗ್ರೂಪ್ ಆಗಿರೋದ್ರಿಂದ ಈಗ PCOS ಅಂತ ಆಗಿದೆ ಅಷ್ಟೇ. ಈಗ ಇದು ಚಿಹ್ನೆಗಳೇನಪ್ಪ ಇದ್ರದ್ದು, ಇದರಲ್ಲಿ ಏನೇನಾಗುತ್ತೆ? ಇದು ಮೊದಲನೇದಾಗಿ ಇದು ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ. ಅಂದರೆ ಮಾಮೂಲಿ 28 -3 ಅಥವಾ +3 ಇರೋದು 35 ದಿನಕ್ಕಿಂತ ಜಾಸ್ತಿ ಆಗುತ್ತೆ. ಸಾಮಾನ್ಯ ಆದರೆ ಜಾಸ್ತಿ ಬ್ಲೀಡಿಂಗ್ ಆಗುತ್ತೆ ಮತ್ತು ಜಾಸ್ತಿ ದಿನ ಇರುತ್ತೆ. ಎರಡನೇ ಕಾರಣ ಏನಪ್ಪ ಅಂತಂದರೆ ಆ್ಯಂಡ್ರೋಜನ್ ಅನ್ನೋ ಮೇಲ್ ಹಾರ್ಮೋನ್, ಇದು ಗಂಡಸರ ಹಾರ್ಮೋನು, ಇವರಲ್ಲಿ ಜಾಸ್ತಿ ಆಗೋದ್ರಿಂದ ಗಂಡಸರಿಗಿರಬೇಕಾದಂಥ ಕ್ವಾಲಿಟೀಸು ಇವರಲ್ಲಿ ಕಾಣಿಸ್ಕೊಳ್ಳುತ್ತೆ. ಅಂದರೆ ಮುಖದ ಮೇಲೆ ಕೂದಲು ಬೆಳೆಯೋದು, ಶರೀರದ ಮೇಲೆ ಕೂದಲು ಬೆಳೆಯೋದು ಆಗುತ್ತೆ. ತಲೆ ಕೂದಲು ಉದುರುತ್ತೆ, ಬೇರೆ ಕಡೆ ತಲೆ ಕೂದಲು ಬೆಳೆಯುತ್ತೆ. ಎಲ್ಲಿ ಬೆಳಿಬೇಕೋ ಅಲ್ಲಿ ಬೆಳೆಯಲ್ಲ, ಎಲ್ಲಿ ಬೆಳಿಬಾರ್ದೋ ಅಲ್ಲಿ ಬೆಳೆಯುತ್ತೆ. ಈಗ ಗೊತ್ತಾಯ್ತಲ್ಲ ಹೆಂಗಸ್ರ ಮುಖದ ಮೇಲೆ ಕೂದಲು ಏನಕ್ಕೆ ಬೆಳೆಯುತ್ತೆ ಅಂತ. ಮೂರನೇ ಚಿಹ್ನೆ ಏನಪ್ಪ ಅಂತಂದರೆ ನೀರಿನ ಗಡ್ಡೆಗಳ ಥರ ಸಣ್ಣ ಸಣ್ಣ ಗಡ್ಡೆಗಳಾಗಿ ಓವರಿಲಿ ಎಗ್ ರಿಲೀಸ್ ಆಗುತ್ತಲ್ಲ ಮಕ್ಕಳಾಗೋದಕ್ಕೆ, ಅದು ಬ್ಲಾಕ್ ಆಗೋದ್ರಿಂದ ಎಗ್ ರಿಲೀಸ್ ಆಗದೆ ಇರೋದ್ರಿಂದ ಮಕ್ಕಳಾಗಲ್ಲ. ಆಮೇಲೆ ಸ್ವಲ್ಪ ಇವರಿಗೆ ಈಟಿಂಗ್ ಪ್ರಾಬ್ಲಮ್ಸ್, ಅಂದರೆ ಬೇಕಾಬಿಟ್ಟಿ ಊಟ ಮಾಡೋದು ಆ ರೀತಿಯೆಲ್ಲ ಮಾಡೋದ್ರಿಂದ ಇವರು ದಪ್ಪ ಆಗ್ತಾರೆ. ಆಮೇಲೆ ಸ್ವಲ್ಪ ಸಾಮಾನ್ಯವಾಗಿ ಜಾಸ್ತಿ ಊಟ ಮಾಡ್ತಿರ್ತಾರೆ. ಇದು ಈ ಕಾಯಿಲೆನ ಚಿಹ್ನೆ ಆಗಿರುತ್ತೆ. ನಿಜ ಹೇಳಬೇಕು ಅಂತಂದರೆ ಇದು ಏನಕ್ಕೆ ಬರುತ್ತೆ ಅನ್ನೋ ಕಾರಣ ಇನ್ನೂ ಸರಿಯಾಗಿ ಗೊತ್ತಾಗಿಲ್ಲ. ಟ್ರೀಟ್ಮೆಂಟ್ ಏನಪ್ಪ ಅಂತಂದರೆ ಆದಷ್ಟು ಬೇಗ ಇದನ್ನು ಕಂಡುಹಿಡಿಬೇಕು, ಅದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕು. ಜೊತೆಗೆ ದಪ್ಪ ಆಗಿರ್ತಾರೆ ಇವರು, ಆದ್ದರಿಂದ ಅವ್ರನ್ನ ಸಣ್ಣ ಮಾಡಬೇಕು. ಈಗ ಗೊತ್ತಾಯ್ತಲ್ಲ ದಪ್ಪ ಇರೋದ್ರಿಂದ ಕಾರಣಗಳು ಏನೇನಿರುತ್ತೆ ಅಂತ. ಒಂದು ಅದಕ್ಕೆ ಹೇಳಿದ್ದು ಈ PCOS ಇರುತ್ತೆ, ಥೈರಾಯ್ಡ್ ಪ್ರಾಬ್ಲಮ್ ಇರುತ್ತೆ. ನೀವು ಇವೆಲ್ಲನೂ ಸರಿ ಮಾಡ್ಕೊಳ್ದಲ್ಲೇ ನೀವು ಡೈರೆಕ್ಟಾಗಿ ಹೋಗ್ಬಿಟ್ಟು ಯಾವುದೋ ಯಾರೋ ಹೇಳಿದ್ರು ಬಿಟ್ಟು ಎರಡು ಕಾಳು ತಿಂದರೆ ತಿಂಗಳಿಗೆ 20 kg ಕಡಿಮೆ ಆಗುತ್ತೆ ಅಂತ ಹೋದರೆ ಇದು ಸಾಧ್ಯ ಆಗುತ್ತಾ? ನೀವು ಯೋಚನೆ ಮಾಡಿ. ಇದು ಯಾವುದೂ ಗೊತ್ತಿಲ್ಲದಲ್ಲೇ ಅವ್ರ ಬಾಯಿಗೆ ಬಂದದನ್ನು ಹೇಳ್ತಾರೆ, ನೀವು ನೋಡ್ತೀರ. ಈಗ ವೆಯ್ಟ್ ಜಾಸ್ತಿ ಆಗೋದ್ರಿಂದ ಗೊತ್ತಲ್ಲ, ವೆಯ್ಟಿಂದ ಏನೇನು ಪ್ರಾಬ್ಲಮ್ಗಳು ಬರುತ್ತೆ ಅದೆಲ್ಲ ಬರುತ್ತೆ. ಡಯಾಬಿಟಿಸ್ ಬರುತ್ತೆ, ಆಮೇಲೆ BPನೂ ಜಾಸ್ತಿ ಆಗುತ್ತೆ, ಆಮೇಲೆ ಹಾರ್ಟ್ ಪ್ರಾಬ್ಲಮ್ಗಳು ಜಾಸ್ತಿ ಆಗುತ್ತೆ. ಅದಕ್ಕೆ ಹೇಳಿದ್ದು ಇದು ಗ್ರೂಪ್ ಆಫ್ ಡಿಸೀಸಸ್, ಅದಕ್ಕೆ ಸಿಂಡ್ರೋಮ್ ಅಂತ ಕರೆದ್ರು ಅಂತೇಳಿ. ಆಮೇಲೆ ಈಗ ಇರ್ರೆಗ್ಯುಲರ್ ಪೀರಿಯಡ್ ಅಂತ ಹೇಳಿದೆ, ಇದು ವರ್ಷಕ್ಕೆ 9 ಸಲಕ್ಕಿಂತ ಕಡಿಮೆ ಇರುತ್ತೆ. ಈ ಚಿಹ್ನೆಗಳು ಕಂಡ್ರೆ ನೀವೇನು ಮಾಡಬೇಕು? ಇವಾಗ ಸೀದಾ ಡಾಕ್ಟರ್ ಹತ್ರ ಹೋಗಬೇಕು. ಇದು ಏಕಾಗುತ್ತೆ ಅಂತ ಎಕ್ಸಾಕ್ಟ್ ಕಾರಣ ಗೊತ್ತಿಲ್ಲದೆ ಇದ್ರೂ ಕೆಲವರಲ್ಲಿ ಇನ್ಸುಲಿನ್ ಜಾಸ್ತಿ ಆಗಿರುತ್ತೆ. ಅಂದರೆ ಡಯಾಬಿಟೀಸರ್ಗೆ ಇನ್ಸುಲಿನ್ ಕಡಿಮೆ ಆಗುತ್ತೆ, ಇಲ್ಲಿ ಇನ್ಸುಲಿನ್ ಜಾಸ್ತಿ ಆಗಿರುತ್ತೆ. ಇದೊಂದು ಕಾರಣ ಇರ್ಬೋದು ಅಂತ ಹೇಳ್ಬೋದು. ಆಮೇಲೆ ಹೆರಿಡಿಟಿ, ಸಾಮಾನ್ಯ ಜೆನೆಟಿಕ್ಕಿಂದ ಎಲ್ಲ ಪ್ರಾಬ್ಲಮ್ಸು ಬರುತ್ತೆ, ಇದು ಕೂಡ ಜೆನೆಟಿಕ್ ಆಗಿ ಬರ್ಬೋದು. ಇವಾಗ ಇದರಿಂದ ಕಾಂಪ್ಲಿಕೇಶನ್ಸ್ ಏನೇನಾಗುತ್ತೆ ಅಂದರೆ ಅಷ್ಟೊಂದು ಡಿಸೀಸ್ಗಳು ಏನೇನು ಆಗುತ್ತಪ್ಪ ಅಂತಂದರೆ, ಎಗ್ ಸರಿಯಾಗಿ ರಿಲೀಸ್ ಆಗದೆ ಇರೋದ್ರಿಂದ ಮಕ್ಕಳಾಗಲ್ಲ, ಅಕಸ್ಮಾತ್ ಮಕ್ಕಳಾದ್ರೂ ಅಬಾರ್ಷನ್ ಆಗುತ್ತೆ, ಇಲ್ಲ ಮಗು ಸ್ವಲ್ಪ ಬೆಳೆದ್ರೂ 7 ತಿಂಗಳಿಗೆ ಹುಟ್ಟೋ ಚಾನ್ಸ್ ಇರುತ್ತೆ, ಅಂದರೆ ಪ್ರಿಮೆಚ್ಯೂರ್ ಬೇಬಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಕುಡಿಯೋರಿಗೆ ಲಿವರ್ ಮೇಲೆ ತುಂಬ ಪರಿಣಾಮ ಬೀರುತ್ತೆ ಅಂತ ಗೊತ್ತು. ಈ ಪ್ರಾಬ್ಲಮ್ ಇರೋರು ನೀವು ಕುಡಿದೇ ಇದ್ರೂ ಕೂಡ ಲಿವರ್ ಮೇಲೆ ಕುಡಿದವರಷ್ಟೇ ಪರಿಣಾಮ ಕೂಡ ಬೀರುತ್ತೆ. ಆಮೇಲೆ ಬರೋ ಕಾಂಪ್ಲಿಕೇಶನ್ ಏನಪ್ಪ ಅಂತಂದರೆ, ಇದು ತುಂಬ ಇಂಪಾರ್ಟೆಂಟು, ಮೆಟಬಾಲಿಕ್ ಸಿಂಡ್ರೋಮ್ ಅಂತೇಳಿ. ನೋಡಿ, ಕಾಯಿಲೆ ಒಳಗಡೆ ಒಂದು ಕಾಯಿಲೆ, ಅದೇನಪ್ಪ ಅಂತಂದರೆ ಈ ಮೆಟಬಾಲಿಕ್ ಸಿಂಡ್ರೋಮ್ ಇದ್ದರೆ BP high ಇರುತ್ತೆ, ಶುಗರ್ ಜಾಸ್ತಿ ಇರುತ್ತೆ, ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ. ಆರೋಗ್ಯ ಕೆಡೋದಕ್ಕೆ ಇನ್ನೇನು ಬೇಕು, ಎಲ್ಲ ಇದರಲ್ಲಿ ಇರೋದ್ರಿಂದ ಎಲ್ಲ ರೀತಿಯ ಪ್ರಾಬ್ಲಮ್ಗಳು ನಿಮಗೆ ಕಾಣಿಸ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈಗ ನಿಮಗೆ ಡಯಾಬಿಟೀಸು ಪ್ರೀ ಡಯಾಬಿಟಿಸ್ ಕಂಡೀಷನ್ ಇರುತ್ತೆ, ಅದರಿಂದ ಡಯಾಬಿಟಿಸ್ ಹೋಗಬಾರ್ದು ಅಂತ ನೀವು ಆಗಲೇ ಡಯಾಬಿಟಿಸ್ನ ಮೇಂಟೈನ್ ಮಾಡಬೇಕಾಗುತ್ತೆ. ಅದರಿಂದ ಕೆಲವು ಸಲ ಮಾತ್ರೆ ಕೊಡಬೇಕಾಗ್ಬೋದು, ಯಾಕೆಂದ್ರೆ ವೆಯ್ಟ್ ಕಡಿಮೆ ಮಾಡಿ ನೀವು ಕಡಿಮೆ ಸರಿ ಮಾಡ್ಕೋಬೇಕಾಗತ್ತೆ. ಈ ಮಾತ್ರೆಗಳು ಅಂದರೆ ತುಂಬ ಗಾಬರಿ ಆಗ್ಬೇಡಿ ಡಯಾಬಿಟಿಸ್ದು. ಇದು ನಿಮ್ಮ ಆಹಾರದಲ್ಲಿರುವ ಸಕ್ಕರೆ ಅಂಶನ ರಕ್ತಕ್ಕೆ ಸೇರದೇ ಇರೋ ಥರ ಲಿವರಲ್ಲಿ ತಡೆಯುತ್ತೆ ಅಷ್ಟೇ. ಗರ್ಭಕೋಶದ ಕೊರಳಿನ ಕ್ಯಾನ್ಸರ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಮಾನಸಿಕ ಸಮಸ್ಯೆಗಳಾದ ಡಿಪ್ರೆಷನ್ ಕಾಡ್ಬೋದು, ಟೆನ್ಷನ್ ಆಗ್ಬೋದು, ಆಮೇಲೆ ಈಟಿಂಗ್ ಡಿಸಾರ್ಡರ್ಸ್ ಅಂತ ಅಂದರೆ ಬೇಕಾಬಿಟ್ಟಿ ತಿನ್ನೋದು. ಕೆಲವರಿಗೆ ತುಂಬ ಹೊಟ್ಟೆ ಹಸಿಯುತ್ತೆ, ಅದರಿಂದ ಚೆನ್ನಾಗಿ ಯಾವಾಗಲೂ ತಿನ್ನಬೇಕು ಅನಿಸುತ್ತೆ, ಅದರಿಂದನೇ ದಪ್ಪ ಆಗೋದು. ಈಗ ನೀವು ಈ ಚಿಹ್ನೆಗಳು ಕಂಡ ತಕ್ಷಣವೇ ಸೀದಾ ಡಾಕ್ಟ್ರ್ ಹತ್ರ ಹೋಗ್ಬೇಕು, ಮನೆ ಮದ್ದವ್ರ ಹತ್ರ ಎಲ್ಲ ಹೋಗೋದು. ಡಾಕ್ಟ್ರ್ ಅವಾಗ ನಿಮ್ಗೆ ಏನು ಮಾಡ್ತಾರೆ, ಪೆಲ್ವಿಕ್ ಎಕ್ಸಾಮ್ ಅಂತ ಮಾಡಿ ಏನಾದರೂ ಎಕ್ಸ್ಟ್ರಾ ಗ್ರೋತ್ ಆಗಿದೆಯಾ ಅಂತ ನೋಡ್ತಾರೆ. ಆಮೇಲೆ ಬ್ಲಡ್ ಟೆಸ್ಟ್ ಮಾಡಿ ಇನ್ಸುಲಿನ್ ಜಾಸ್ತಿ ಆಗಿದೆಯಾ ಅಂತ ನೋಡ್ತಾರೆ. ಆಮೇಲೆ ಅಲ್ಟ್ರಾಸೌಂಡ್ ಮಾಡಬೇಕಾಗುತ್ತೆ, ಸ್ಕ್ಯಾನ್ ಅಂತ ಹೇಳ್ತಿರಲ್ಲ, ಮಾಡಿದಾಗ ಅಲ್ಲಿ ಓವರಿಸ್ ಏನಾದ್ರು ಬ್ಲಾಕ್ ಆಗಿದೆಯಾ, ಓವರಿಸ್ ನಾರ್ಮಲ್ ಆಗಿದೆಯಾ ಅಂತ ನೋಡಬೇಕಾಗತ್ತೆ. ಈಗ ಟ್ರೀಟ್ಮೆಂಟ್ ಏನಪ್ಪ ಅಂತ ಅಂದರೆ, ನಿಮಗೆ ಈಸ್ಟ್ರೋಜನ್ ಅಥವಾ ಪ್ರೊಜೆಸ್ಟಿನ್ ಇರೋವಂಥ ಮಾತ್ರೆಗಳನ್ನ ಕೊಡ್ತಾರೆ, ಹಾರ್ಮೋನ್ ಇಂಜೆಕ್ಷನ್ಗಳು ಕೊಡ್ತಾರೆ. ಡಯಾಬಿಟಿಸ್ ಜಾಸ್ತಿ ಆಗದೆ ಇರೋ ಥರ ಡಯಾಬಿಟಿಕ್ ಕಂಟ್ರೋಲಿಗೆ ಮಾತ್ರೆ ಕೊಡ್ಬೋದು. ಆಮೇಲೆ ಈಗ ಮೇಲ್ ಹಾರ್ಮೋನ್ ಆ್ಯಂಡ್ರೋಜನ್ ಜಾಸ್ತಿ ಆಗಿರುತ್ತೆ ಅಂತ ಹೇಳಿದ್ನಲ್ಲ, ಆ್ಯಂಡ್ರೋಜನ್ನ ಬ್ಲಾಕ್ ಮಾಡ್ಬೇಕು ಫಸ್ಟು. ಇಲ್ಲಿ ಬ್ಲಾಕ್ ಮಾಡಿದ್ಮೇಲೆ ಆಮೇಲೆ ನಿಮಗೆ ತಲೆ ಕೂದಲು ಉದುರೋಗಿರೋದು ಮತ್ತೆ ಬೆಳೆಯೋದಕ್ಕೆ ಶುರುವಾಗುತ್ತೆ. ಆಮೇಲೆ ಮುಖದ ಮೇಲೆ ಕೂದಲು ಬೆಳೆಯೋದು ಕಡಿಮೆ ಆಗುತ್ತೆ. ಈಗ ಆಲ್ರೆಡಿ ಬೆಳೆದಿದ್ದರೆ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳಿದ್ದೀನಲ್ಲ, ಅದನ್ನು ಹೇಗೆ ತೆಕ್ಕೋಬೇಕು ಅಂತ, ಆಗ ತೆಕ್ಕೊಳ್ಳಿ. ಈಗ ಆ್ಯಂಡ್ರೋಜನ್ ಬ್ಲಾಕ್ ಮಾಡಿ ಟ್ಯಾಬ್ಲೆಟ್ಸ್ನ ತೊಗೊಂಡು ಮೊದಲು ಆ ಪ್ರಾಬ್ಲಮ್ನ ಕಡಿಮೆ ಮಾಡ್ಕೋಬೇಕು. ನೋಡಿದ್ರಾ, ನಿಮಗೆ ಕೂದಲು ಸಮಸ್ಯೆ, ಚರ್ಮದ ಸಮಸ್ಯೆ, ಮುಖದ ಮೇಲೆ ಕೂದಲು ಬೆಳೆಯೋ ಸಮಸ್ಯೆ, ನೀವು ದಪ್ಪ ಆಗೋದು, ವೆಯ್ಟ್ ಲಾಸ್, ನೀವು ಸೌಂದರ್ಯಕ್ಕೆ ಏನೇನು ತಲೆ ಕೆಡಿಸ್ಕೊಳ್ತೀರೋ ಎಲ್ಲ ಮೂಲ ಕಾರಣ ಇದು PCOD ಕಾರಣ ಆಗಿದೆ, ಥೈರಾಯ್ಡ್ ಕಾರಣ ಆಗಿರುತ್ತೆ, ಅನಿಮಿಯಾ ಕಾರಣ ಆಗಿರುತ್ತೆ. ನೀವು ಈ ಟ್ರೀಟ್ಮೆಂಟ್ನ ತೊಗೊಳಕ್ಕೆ ಹೋಗಲ್ಲ, ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ನೀವು ಸೀದಾ ಹೋಗೋದು ಯಾವ ಹೇರ್ ಆಯಿಲ್ ಹಾಕಬೇಕು, ಯಾವ ಮುಖಕ್ಕೆ ಯಾವ ಕ್ರೀಮ್ ಹಾಕಬೇಕು, ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಡಯಟ್ ಮಾಡ್ದೇ ಫುಡ್ ತಗೊಳ್ದಲ್ಲೇ ಯಾವುದೋ ಎರಡೇ ಕಾಳು ತಿಂದೆ ಈಗ ಒಂದೇ ದಿನದಲ್ಲಿ ಕಡಿಮೆ ಆಗ್ಬಿಡ್ಬೇಕು 20 kg ತಿಂಗಳಿಗೆ, ಈ ರೀತಿ ಹುಡ್ಕೊಂಡು ಹೋಗ್ತೀರ. ಇನ್ನು ಇಷ್ಟೆಲ್ಲ ಕೇಳಿದ ಮೇಲೂ ಅದೇನು ಹೇಳ್ತಾರೆ, ರಾತ್ರಿ ಎಲ್ಲ ರಾಮಾಯಣ ಕೇಳಿದ್ರು ಅಂತವ. ಇನ್ನು ಮನೆ ಮದ್ದು ಹೇಳಲೇ ಇಲ್ಲ ಡಾಕ್ಟ್ರು ಅಂತ ಯಾರಾದರೂ ಅನ್ಕೋತಾ ಇದ್ದರೆ ನಿಮ್ಮನ್ನು ಏನಂತ ಕರಿಬೇಕು ಹೇಳಿ? ಮ್ಯಾ ಮ್ಯಾ ಅಂತ ಗ್ರೂಪಿಗೆ ಸೇರಿಸ್ಬೇಕಾಗತ್ತೆ, ಜ್ಞಾಪಕ ಇರಲಿ.